ತುಂಬ ಚೆನ್ನಾಗಿದೆ, ತುಂಬ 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 ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಅಂದರೆ ಅದು ಸಾಕಾಗಲ್ಲ, ಭಾಳ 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 ಚೆನ್ನಾಗಿದೆ. ಆ ಥರ ಇದೆ. Thank you.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು. ಮೂವಿ ನೋಡಕ್ ಕಾಯ್ತಾ ಇದೀವಿ. ಮತ್ತೆ ಗೂಸ್ ಬಂಪ್ಸ್.
ನಿಮ್ಗೇನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು? ರಾವಣ ಇಷ್ಟ ಆದ್ರ? ಇವತ್ತು Yash ಸರ್ ಬಂದಿಲ್ಲ, ಸೊ ಬೇಜಾರಾಗಿದ್ಯಾ?
ಎಷ್ಟೊಂದು ಕತೆ ನೋಡಿದೀವಿ ಅಲ್ವಾ ರಾಮಾಯಣದಲ್ಲಿ, ಎಷ್ಟೋ ಕತೆ ಎಲ್ಲ ನೋಡಿದೀವಿ. ಈ ಡೈರೆಕ್ಟರ್ VFX ಎಲ್ಲ ಯೂಸ್ ಮಾಡಿ ಹೇಗೆ ತೋರಿಸ್ತಾರೆ ಅಂತ ಕಾಯ್ತಾ ಇದೀವಿ ಅಷ್ಟೇ ಸರ್. Waiting for 2026.
ನೋಡು, ಬೇರೆಯವರೆಲ್ಲ ಅವರ ಸ್ಟೈಲಲ್ಲಿ ಸಿಗ್ನೇಚರ್ ಹಾಕಿದ್ದಾರೆ.
ನಾವು ಅನ್ಕೊಂಡಿದ್ದಕ್ಕೆ ನೆಕ್ಸ್ಟ್ ಲೆವೆಲ್.
ವಿಜುವಲ್ಸ್ ಹೇಗಿತ್ತು?
ವಿಜುವಲ್ಸ್ ಇಷ್ಟು ದಿನ ಯಾವತ್ತೂ ನೋಡೇ ಇರಲಿಲ್ಲ, ಆ ಥರ ನೆಕ್ಸ್ಟ್ ಲೆವೆಲಲ್ಲಿ ಇದೆ. 3D effects ತುಂಬಾ ಚೆನ್ನಾಗಿದೆ.
Yash ಲುಕ್ ಹೇಗಿತ್ತು?
ಸಾರಿ?
Yash ಲುಕ್.
Yash ಲುಕ್ಕು ಒಂಥರ ರೋಮಾಂಚನ ಆಗೋ ಥರ ಇತ್ತು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಇರ್ತಾರೆ. Thank you.
Experience ಹೇಗಿತ್ತು?
ಲೈಕ್ ಕಣ್ಮುಂದೆನೆ ಎಲ್ಲ ವಿಜುವಲ್ ಬಂದಂಗ ಅನ್ನಿಸ್ತು. ಸೊ ತುಂಬಾ ಚೆನ್ನಾಗಿತ್ತು. Thank you.
ಚೆನ್ನಾಗಿ ಬಂತು ಸರ್ ಟ್ರೈಲರ್. ಎಷ್ಟು ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ. Waiting for the movie.
ಹೇಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಿ?
ತುಂಬಾ ಚೆನ್ನಾಗಿತ್ತು, ಎಕ್ಸ್ಪೆಕ್ಟೆಡ್ ಆಗೇ ಇತ್ತು.
3D effect.
ಸಕ್ಕತ್ತಾಗಿದೆ. ನಾವು ಕೂಡ ಇದೇ ಕಂಪ್ನಿ ವರ್ಕ್ ಮಾಡ್ತಿರೋದ್ರಿಂದ ತುಂಬಾ ಎಕ್ಸೈಟ್ಮೆಂಟ್ ಕೂಡ ಇದೆ.
ಮೇರಿ एक फोटो खींच लेना. ಚೆನ್ನಾಗಿ ಅನ್ನಿಸ್ತು ಸರ್. ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಮೂವಿ ಮೇಲೆ. ತುಂಬ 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 ಮನ್ಸಿಗೆ ಕ್ಲೋಸ್ ಇದೆ. ನಮ್ಮ Yash ಅವರಿದ್ದಾರೆ. So it's a very proud moment. ನಮ್ಮ ಕಂಪನಿ VFX ಮಾಡಿದೆ. So yeah, obviously we are waiting. ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತಾ ನೀವು ವೇಟ್ ಮಾಡಿ, ಹೋಗಿ ನೋಡಿ, ಡಿಸಪಾಯಿಂಟ್ಮೆಂಟ್ ಆಗಲ್ಲ. ತುಂಬ ಚೆನ್ನಾಗಿದೆ. VFX ಅಂತೂ ಔಟ್ಸ್ಟ್ಯಾಂಡಿಂಗ್ ಆಗಿದೆ. ಸೊ ಪ್ಲೀಸ್ ಗೈಸ್, ಎಲ್ಲರೂ ಹೋಗಿ ನೋಡಿ, ಆದಷ್ಟು ಪ್ರೀತಿ ಕೊಡಿ. Yeah, thank you.
ಒಂದು ನೆಗೆಟಿವ್ ಕ್ಯಾರೆಕ್ಟರ್ ರಾವಣ.
ರಾಕಿಂಗ್ ಸರ್ ಎಷ್ಟು ನೆಗೆಟಿವ್ ಆಗಿರ್ಬೋದು, ನಮ್ಮ ಕನ್ನಡ ವ್ಯೂವರ್ಸಿಗೆಲ್ಲ ಪಾಸಿಟಿವ್ ಅಲ್ವಾ? ಅಫ್ಕೋರ್ಸ್ ನಮ್ಮ ಹೀರೋ, ನಮ್ಮ Kannada industry hero. And one more thing, ನಮ್ಮ ಕನ್ನಡದವರು ಬೇರೆ ಭಾಷೆಗೆ ಹೋಗಿಲ್ಲ, ಬೇರೆ ಇಂಡಸ್ಟ್ರಿಗೆ ಹೋಗಿ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಮಾಡ್ತಾರೆ. It is something like huge and very proud to be an Indian cinema audience. And one more thing, Ranbir Kapoor ಆಗಿರ್ಬೋದು, ಇಲ್ಲ ಸಾಯಿ ಪಲ್ಲವಿ. I think Sai Pallavi look ಎಲ್ಲೂ ರಿವೀಲ್ ಮಾಡಿಲ್ಲ by the way, but waiting for her appearance also, ಹೆಂಗೆ ಕಾಣಿಸ್ಬೋದು ಸೀತಾ ಆಗಿ ಅಂತ. ಬಟ್ ರಣಬೀರ್ ಕಪೂರ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. But on the other hand, of course, again Yash ಸಖತ್ ಕ್ಲಾಸಿಯಾಗಿ ಕಾಣಿಸ್ತಾರೆ. But being a Ravana is something, it is not a negative part, but yes, Ramayana ಅಂತ ಇರ್ಬೋದು. ಬಟ್ ಏನಂತಾರೆ, when it comes to ಒಂದು ಕನ್ನಡ ಆಡಿಯನ್ ಆಗಿ ನೋಡ್ಬೇಕಂತಂದ್ರೆ, ಅಫ್ಕೋರ್ಸ್ ನಮ್ಮ ಕನ್ನಡ ಸ್ಟಾರು ಬೇರೆ ಭಾಷೆಗೆ ಹೋಗಿ ಬೆಳೆದ್ರೆ something proud moment for all of us.
IMAX experience ಹೇಗೆ?
IMAX experience was good. It was again a 3D experience. ಚೆನ್ನಾಗಿತ್ತು. All VFX and animations things and all, it was good. ಚೆನ್ನಾಗಿತ್ತು.
ಲುಕ್ ಇದೆ, ಒಂದೇ ಲುಕ್ಕಲ್ಲಿ 10 ತಲೆಗಳು ಕಾಣ್ತಿದ್ದಾವೆ. ನಮ್ಮ ಬಾಸ್ ವರ್ಲ್ಡ್ ಇಡೀ ಇತಿಹಾಸನೇ ಸೃಷ್ಟಿಸ್ತಾರೆ.
ನಮ್ಮ ಬಾಸ್ ರಿಯಲ್ ಹೀರೋ.
ಬರೇ ರಾವಣನೇ ಇಷ್ಟು ಅಲ್ಲಿಗಂಟ ತೊಡಗಿದಾವೆ ಅಂದರೆ ಸಾಮಾನ್ಯದಲ್ಲ ಅದು. ಮುಂದೆ ಕಾಯ್ತೇವೆ, 2026ರಿಂದ ಬರ್ತದೆ. ಇಡೀ ಸೋಷಿಯಲ್ ಮೀಡಿಯಾಗೆ ದಾಗ ದಾಗ ಬೆಂಕಿ ಬೀಳುತ್ತೆ.
ನೀವೆಲ್ಲ ಎಷ್ಟು ವೇಟ್ ಮಾಡ್ತಾ ಇದ್ರಿ ಈ ಸಿನಿಮಾಗೆ?
ಸೊ 3 ವರ್ಷದಿಂದ ವೇಟ್ ಮಾಡಿದ್ದೀವಿ, ಬರೀ 3 ನಿಮಿಷಕ್ಕೋಸ್ಕರ. ಇನ್ನೂ ವೇಟ್ ಮಾಡ್ತೀವಿ, ಇನ್ನೂ ಒಂದೇ ವರ್ಷ. ಒಂದು ವರ್ಷದಲ್ಲಿ
ಅಭಿ ಅಭಿ ಪಿಕ್ಚರ್ ಬಾಕಿ. ಜೈ Yash boss.
ಒಂದೇ 2026 ಆಗಲಿ, 2026 ಬರಲಿ. ಯಾವ್ಯಾವ ಪಿಕ್ಚರ್ ಮಾಡ್ತಾ ಇದ್ವೋ ಎಲ್ಲ ಬಿಟ್ಬಿಡಿ.
Rocking ಸ್ಟಾರ್ಗೆ, ರಾಕಿಂಗ್ ಸ್ಟಾರ್ಗೆ.
2026ರಿಂದ Yash ಒಬ್ಬರೇ, 2026ರಿಂದ Yash ಒಬ್ಬರೇ.
ಬಾಸ್ ಬಾಸ್
ನಮ್ಮ ಬಾಸ್ ಬರೋತ್ತಿಗೆ ಯಾವ್ಯಾವ ಫಿಲಿಮ್ ಇದೆ ಎಲ್ಲ ಬಿಟ್ಬಿಡಿ. 2026ರಿಂದ ಅವ ಸ್ಟಾರ್ಟ್ ಮಾಡ್ತೀವಿ. ಯಾವ ಪಿಕ್ಚರ್ ಬಂದೂ ನಮ್ಮ ಮುಂದೆ ನಡೆಯಲ್ಲ.
ಮಾತಾಡಲಿ ಮಾತಾಡಲಿ ಮಾತಾಡಿ, ಒಬ್ಬೊಬ್ಬರಾಗೆ ಮಾತಾಡಿ.
2026ರಿಂದ ಸ್ಟಾರ್ಟ್.
ನಿಮಗೆ ಹೆಂಗ ಅನ್ಸ್ತದೆ?
ಬಾಕಿ ಬಾಯ್ಗೆ.
Super bhai, super super. Abhi picture ಬಾಕಿ.
ಟ್ರೇಲರ್ ಚೆನ್ನಾಗಿದೆ.